ಪ್ರಶ್ನಿಸಬಾರ್ದು ನಿಮ್ಮನ್ನ. ಓಟ್ ಹಾಕಿಲ್ಲ ಅಂದ್ರೆ ಯುವಕರು ಹೆಂಗ್ ಪ್ರಶ್ನಿಸ್ಬೇಕು? ಯಾಕಂತಮ್ಮ ಪ್ರಶ್ನಿಸಬಾರ್ದು? ಎಲ್ಲರನ್ನು ಪ್ರಶ್ನಿಸ್ತೇವೆ, ಜನಪ್ರತಿನಿಧಿಗಳಾಗಿರೋರನ್ನು ಎಲ್ಲರನ್ನು ಪ್ರಶ್ನಿಸ್ತೇವೆ. ಆ ಹಕ್ಕು ನಮಗಿದೆ. ನೀವು ಹೆಂಗ್ ಬೇಕಿರೋ ಇರೋಕ್ಕಾಗಲ್ಲ ರೀ. ರಿಸಲ್ಟ್ ಇವಾಗಿಲ್ಲ, ಈಗಿರೋ ರಿಸಲ್ಟ್ ಮುಂದೆ ಬರಲ್ಲ. ಇದ್ರೂ ಏರುಪೇರುಗಳು ಇದ್ದೇ ಇರುತ್ತೆ. ಅದನ್ನು ನೀವು ಆತ್ಮಾವಲೋಕನ ಮಾಡ್ಕೊಳ್ಳಿ, ಹೆಂಗೀಗಾಯ್ತು ಯಾಕೀಗಾಯ್ತು ಅಂತ. ಆಗಿರಲಿ, ಪಂಚಾಯತ್ ಸದಸ್ಯ ಆಗಿರಲಿ, ಪರಿಷತ್ ಸದಸ್ಯ ಆಗಿರಲಿ, ಅಥವಾ ಎಮ್ ಎಲ್ ಎ ಆಗಿರಲಿ, ಎಂ ಪಿ ಆಗಿರಲಿ, ಮುಖ್ಯಮಂತ್ರಿನೇ ಆಗಿರಲಿ, ಪ್ರಧಾನಮಂತ್ರಿನೇ ಆಗಿರಲಿ, ಎಲ್ಲರೂ ಜನಪ್ರತಿನಿಧಿಗಳು. ನಿಮಗೆ ಸೋತಿದ್ದಾರೆ, ಎಷ್ಟು ಗೆದ್ದಿದ್ದಾರೆ, ಹೋದ ವರ್ಷ ಎಷ್ಟು ಸೋತಿದ್ದಾರೆ, ಈ ವರ್ಷ ಎಷ್ಟು ಗೆದ್ದಿದ್ದಾರೆ, ಎಲ್ಲಿಂದ ಎಲ್ಲಿ ತನಕ ಬಂದಿದ್ದಾರೆ, ಎಲ್ಲಿಂದ ಎಲ್ಲಿ ತನಕ ಹೋಗಿದ್ದೀರಾ, ಯಾರ್ಯಾರು ಎಲ್ಲೆಲ್ಲಿ ಇದ್ದೀರಾ ಅಂತ. ಯಾರು ಪರ್ಮನೆಂಟ್ ಅಲ್ಲ, ಎಲ್ಲನೂ ಜನಗಳು ನೋಡ್ತಾನೆ ಇರ್ತಾರೆ. ಏನೋ ಒಂದು ಸ್ಟೇಟ್ಮೆಂಟ್ ವೋಟ್ ಹಾಕ್ಲಿ ಹಾಕದಿರಲಿ, ಎಲ್ರಿಗೂ ಜನಪ್ರತಿನಿಧಿಗಳನ್ನ ಪ್ರಶ್ನಿಸುವ ಹಕ್ಕು ಇರುತ್ತೆ. ತನಕ ಅಂದ್ರೆ ಒಂದು ಹಾಸ್ಪಿಟಲಲ್ಲಿ ಅಲ್ಲೂ ಏನೋ ಒದ್ದಾಡಿ ಒದ್ದಾಡಿ ಸತ್ರೆ ಕೇಳೋರು ಯಾರಿಲ್ಲ ಇರ್ತಾರೆ. ಇನ್ನೇನೋ ಒಂದು ಸಿ ಎಂ ಅನುದಾನ ಬರಬೇಕು, ಏನೋ ಬರಬೇಕು ಅಂದ್ರೆ ಒಂದು ಮೂರು ಲಕ್ಷ ಬಂತು ಅಂದ್ರೆ ಅದ್ರಲ್ಲಿ ಸಿಗೋದು ಎರಡು ಲಕ್ಷ ಇಪ್ಪತ್ತು ಸಾವಿರ. ಇನ್ನು ಉಳಿದ ಹಣ ಎಲ್ಲೋಯ್ತು? ಇದನ್ನೆಲ್ಲ ಕೇಳೋ ಇಲ್ಲ. ನೀವು ಏನ್ ಮಾಡಿದ್ರು ಕೇಳೋರು ಯಾರಿಲ್ಲ. ನಮ್ಗಳ ಸ್ಯಾಲ್ರಿ ಸ್ಯಾಲ್ರಿ ಬೇಕು, ಕಾರ್ ಬೇಕು, ಇನ್ನು ಪೆಟ್ರೋಲ್ ಡೀಸೆಲ್ಗಳು ಬೇಕಾಗುತ್ತೆ ನಿಮಗೆ ಖರ್ಚಿಗೆ, ಮತ್ತು ಇನ್ಯಾವುದೋ ಭತ್ಯೆಗಳು ಬೇಕಾಗುತ್ತೆ, ಅಲ್ಲಿಗೆ ಹೋಗೋಕ್ಕೆ ಆ ಥರ ಬೇಕು, ಇನ್ನು ಟ್ರೈನ್ ಟಿಕೆಟ್ ಬೇಕು, ಫ್ಲೈಟ್ ಬೇಕು, ಎಲ್ಲ ಬೇಕು. ನಮ್ಗಳ ಹಣ ಬೇಕು, ಸರ್ಕಾರದ ಹಣ ಬೇಕು. ಅಂದರೆ ಅದು ನಮ್ಮ ಹಣ, ಜನ ನಮ್ಮ ಜನರ ಹಣ. ನಿಮ್ಗಳನ್ನು ಪ್ರಶ್ನಿಸಿದ್ರಿಗೆ ಮಾತ್ರ ತಪ್ಪಾಗುತ್ತಲ್ಲ. ಯಾರೋ ಹೇಳ್ತಿದ್ರು ಏನಂತ, ಯುವಕರು ಓಟ್ ಹಾಕಕ್ಕೆ ಬರಬೇಕು, ಓಟ್ ಹಾಕಿಲ್ಲ ಅಂದರೆ ಬಾಯಿ ಬಿಟ್ಟು ಕೇಳೋಕ್ಕಾಗುತ್ತಾ ಅಂತ. ಎಸ್ ಅಂತಮ್ಮ, ಓಟ್ ಹಾಕಕ್ಕೆ ಬರಬೇಕು, ಬರಬಾರ್ದು ಅಂತ ಹೇಳಲ್ಲ, ಎಲ್ಲರೂ ಓಟ್ ಹಾಕಬೇಕು. ಆದರೆ ಓಟ್ ಹಾಕಿಲ್ಲ ಅಂದ ಮಾತ್ರಕ್ಕೆ ಜನಪ್ರತಿನಿಧಿಗಳೆಲ್ಲ ಏನು ಪ್ರಶ್ನಿಸಬಾರ್ದು ಅಂತ ಏನಿಲ್ಲ. ಯಾವುದೇ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನೇ ಆಗಿರಲಿ, ಪಂಚಾಯತ್ ಸದಸ್ಯ ಆಗಿರಲಿ, ಪರಿಷತ್ ಸದಸ್ಯ ಆಗಿರಲಿ, ಅಥವಾ ಎಮ್ ಎಲ್ ಎ ಆಗಿರಲಿ, ಎಂ ಪಿ ಆಗಿರಲಿ, ಮುಖ್ಯಮಂತ್ರಿನೇ ಆಗಿರಲಿ, ಪ್ರಧಾನಮಂತ್ರಿನೇ ಆಗಿರಲಿ, ಎಲ್ಲರೂ ಜನಪ್ರತಿನಿಧಿಗಳು. ನಿಮಗೆ ಹುದ್ದೆ ಏನೇನೋ ಇರ್ಬೋದು, ಎಲ್ಲರೂ ಜನಪ್ರತಿನಿಧಿಗಳು. ಜನರ ಮತ್ತು ಸರ್ಕಾರದ ನಡುವೆ ಇರುವ ಒಂದು ಕೊಂಡಿ, ಒಂದು ಏನು ಹೇಳ್ತಾರೆ, ಸೇತುವೆ ಥರ. ನಿಮ್ಮನ್ನು ಜನಗಳು ಆರಿಸಿರುವುದು ಪ್ರತಿನಿಧಿಯಾಗಿರಿ ಅಂತ. ನಿಮಗೆ ಜನಗಳ ದುಡ್ಡು ಬೇಕು. ದುಡ್ಡು ಅಂದರೆ ನಿಮಗೆ ಸಿಗುತ್ತಲ್ಲ ಸ್ಯಾಲ್ರಿ, ಸ್ಯಾಲ್ರಿ ಬೇಕು, ಕಾರ್ ಬೇಕು, ಇನ್ನು ಪೆಟ್ರೋಲ್ ಡೀಸೆಲ್ಗಳು ಬೇಕಾಗುತ್ತೆ ನಿಮಗೆ ಖರ್ಚಿಗೆ, ಮತ್ತು ಇನ್ಯಾವುದೋ ಭತ್ಯೆಗಳು ಬೇಕಾಗುತ್ತೆ, ಅಲ್ಲಿಗೆ ಹೋಗೋಕ್ಕೆ ಆ ಥರ ಬೇಕು, ಇನ್ನು ಟ್ರೈನ್ ಟಿಕೆಟ್ ಬೇಕು, ಫ್ಲೈಟ್ ಬೇಕು, ಎಲ್ಲ ಬೇಕು. ನಮ್ಗಳ ಹಣ ಬೇಕು, ಸರ್ಕಾರದ ಹಣ ಬೇಕು. ಅಂದರೆ ಅದು ನಮ್ಮ ಹಣ, ಜನ ನಮ್ಮ ಜನರ ಹಣ. ನಿಮ್ಗಳನ್ನು ಪ್ರಶ್ನಿಸಿದ್ರಿಗೆ ಮಾತ್ರ ತಪ್ಪಾಗುತ್ತಲ್ಲ. ಏನು ಅಂತ ಮಾತಾಡ್ತಿದ್ದೀರಾ ನೀವು? ಓಟ್ ಹಾಕ್ಲಿ ಹಾಕದಿರಲಿ, ಎಲ್ರಿಗೂ ಜನಪ್ರತಿನಿಧಿಗಳನ್ನು ಪ್ರಶ್ನಿಸುವ ಹಕ್ಕು ಇರುತ್ತೆ.
ಓಟ್ ಹಾಕೊಂಡು ಹಾಕ್ ಹಾಕಿದ ಮೇಲೆ ಇವರು ಸಿಗಲ್ಲ ಗೊತ್ತು, ಇವರು ಹೆಂಗಿರ್ತಾರೆ ಎಲ್ಲ ಆಟನ ನೋಡಿದ್ದೇವೆ ನಾವು, ನೋಡ್ಬಿಟ್ಟೆ ಬಂದಿರೋರು. ಎಲ್ಲಿ ತನಕ ಅಂದರೆ ಒಂದು ಹಾಸ್ಪಿಟಲಲ್ಲಿ ಅಲ್ಲೂ ಏನೋ ಒದ್ದಾಡಿ ಒದ್ದಾಡಿ ಸತ್ತರೆ ಕೇಳೋರು ಯಾರಿಲ್ಲ. ಅವರ ಆ ಎಮ್ ಎಲ್ ಎ ಈ ಎಮ್ ಎಲ್ ಎ ಹತ್ರ ಹೋದರೆ ಅವ್ರೇನೋ ಕೇಳಿಬಿಟ್ಟು ಬಿಟ್ಬಿಡ್ತಾರೆ ಅಷ್ಟೇ. ಇನ್ನೇನೋ ಒಂದು ಹಾಸ್ಪಿಟಲ್ ಜಗಳ ಆಯ್ತಂದ್ರೆ ಅಲ್ಲಿ ಇಲ್ಲಿಂದ ಹೋದ್ರೆ ಅದು ಹೇಳಿದ್ರೆ ಅದು ಬಿಟ್ಟು ಬಿಡ್ತಾರೆ. ಇನ್ನೇನೋ ಒಂದು ಸಿ ಎಮ್ ಅನುದಾನ ಬರಬೇಕು, ಏನೋ ಬರಬೇಕು ಅಂದರೆ ಒಂದು ಮೂರು ಲಕ್ಷ ಬಂತು ಅಂದರೆ ಅದರಲ್ಲಿ ಸಿಗೋದು ಎರಡು ಲಕ್ಷ ಇಪ್ಪತ್ತು ಸಾವಿರ. ಇನ್ನು ಉಳಿದ ಹಣ ಎಲ್ಲೋಯ್ತು? ಇದನ್ನೆಲ್ಲ ಕೇಳೋ ಇಲ್ಲ. ನೀವು ಏನು ಮಾಡಿದ್ರು ಕೇಳೋರು ಯಾರಿಲ್ಲ. ನಮ್ಗಳ ಹಣ ಬೇಕು, ನಿಮಗೆ ಸರ್ಕಾರದ ಹಣ ಬೇಕು, ನಮ್ಗಳ ಹಣ ಬೇಕು. ನಾವು ಪ್ರಶ್ನಿಸೋ ನಾವುಗಳು ನಿಮ್ಗಳೇ ಬೇಡ, ಪ್ರಶ್ನಿಸೋದು ಬೇಡ. ನೀವು ಏನು ಮಾಡಿದ್ರು ಕೇಳ್ಕೊಂಡಿರ್ಬೇಕು. ನೀವೇನು ಪರ್ಮನೆಂಟ್ ಅಲ್ಲ, ಏನು ಚೇಂಜ್ ಆಗ್ತಾನೇ ಇರುತ್ತೆ. ಏನು ಎಲೆಕ್ಷನ್ಗಳು ಬರ್ತಿರ್ತಲ್ಲ, ಅವಾಗ ಕೌಂಟನ್ನು ನೋಡಿ ಎಷ್ಟು ಎಮ್ ಎಲ್ ಎ, ಎಷ್ಟು ಎಂ ಪಿಗಳು ಎಷ್ಟು ಸೋತಿದ್ದಾರೆ, ಎಷ್ಟು ಗೆದ್ದಿದ್ದಾರೆ, ಹೋದ ವರ್ಷ ಎಷ್ಟು ಸೋತಿದ್ದಾರೆ, ಈ ವರ್ಷ ಎಷ್ಟು ಗೆದ್ದಿದ್ದಾರೆ, ಎಲ್ಲಿಂದ ಎಲ್ಲಿ ತನಕ ಬಂದಿದ್ದಾರೆ, ಎಲ್ಲಿಂದ ಎಲ್ಲಿ ತನಕ ಹೋಗಿದ್ದೀರಾ, ಯಾರ್ಯಾರು ಎಲ್ಲೆಲ್ಲಿ ಇದ್ದೀರಾ ಅಂತ. ಯಾರು ಪರ್ಮನೆಂಟ್ ಅಲ್ಲ, ಎಲ್ಲನೂ ಜನಗಳು ನೋಡ್ತಾನೆ ಇರ್ತಾರೆ. ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಏನೇನು ಏನೋ ಹೇಳುದು ಬಿಡುದು ಅದು ಸ ತಪ್ಪು. ಎಲ್ಲರೂ ಪ್ರಶ್ನಿಸಬೇಕು ಎಲ್ಲ ಜನಪ್ರತಿನಿಧಿಗಳನ್ನ. ಅವ್ರಿಗೆ ಏನೋ ಹುದ್ದೆ ಇರಲಿ, ಅದೆಲ್ಲ ನಾವು ಕೊಟ್ಟಿರೋ ಭಿಕ್ಷೆಗಳು, ಅವ್ರು ನಮಗೆ ಕೆಲಸ ಮಾಡ್ತಿರೋರು, ನಾವು ಕೊಡೋ ಸ್ಯಾಲ್ರಿಯಿಂದ ಬದುಕ್ತಿರೋರು ಅವರು. ನೀವುಗಳು ಬದುಕಬೇಕಿದ್ರೆ ನಮ್ಗಳು ನಮ್ಮ ಸ್ಯಾಲ್ರಿ ಬೇಕು, ನಿಮ್ಗಳಿಗೆ ಸ್ಯಾಲ್ರಿ ಬೇಕು, ನಮ್ಮ ಹಣ ಬೇಕು. ಪ್ರಶ್ನಿಸಬಾರ್ದು ನಿಮ್ಮನ್ನ. ಓಟ್ ಹಾಕಿಲ್ಲ ಅಂದ್ರೆ ಯುವಕರು ಹೆಂಗ್ ಪ್ರಶ್ನಿಸ್ಬೇಕು? ಯಾಕಂತಮ್ಮ ಪ್ರಶ್ನಿಸಬಾರ್ದು? ಎಲ್ಲರನ್ನು ಪ್ರಶ್ನಿಸ್ತೇವೆ, ಜನಪ್ರತಿನಿಧಿಗಳಾಗಿರೋರು ಎಲ್ಲರನ್ನು ಪ್ರಶ್ನಿಸ್ತೇವೆ. ಆ ಹಕ್ಕು ನಮ್ಗಿದೆ. ನೀವು ಹೆಂಗ್ ಬೇಕಿರೋ ಇರೋಕ್ಕಾಗಲ್ಲ ರೀ. ಏನ್ ನಿಮ್ಮ ತೋಟದಪ್ಪನ ಛತ್ರ ಇರ್ ಛತ್ರ ಅನ್ಕೊಂಡ್ರ ಅದೇನೋ ಇದು ಸಂಸತ್ ಇರ್ಬೋದು, ವಿಧಾನಸೌಧ ಇರ್ಬೋದು, ಇದೇನು ನಿಮ್ಗಳ ಪರ ನಿಮ್ಮ ಆಸ್ತಿ ಅಲ್ಲ, ನಮ್ಗಳದು, ಸಾರ್ವಜನಿಕರದು, ಪ್ರಜೆಗಳದು. ನಮ್ಗಾಗಿ ನೀವು, ನಿಮಗಾಗಿ ನಾವಲ್ಲ. ಹೆಂಗಿರ್ಬೇಕೋ ಹಂಗಿದ್ರೇನೆ ಬೆಟರು. ಗೆದ್ಬಿಟ್ವಿ ಅಂತ ಬೀಗ್ಬೇಡಿ. ಇನ್ನೊಂದು ಸ್ವಲ್ಪ ಸಮಯ ಬರುತ್ತೆ, ಐದು ವರ್ಷ. ಹಿಂದಿನ ವರ್ಷ ಇದ್ದ ರಿಸಲ್ಟ್ ಇವಾಗಿಲ್ಲ, ಈಗಿರೋ ರಿಸಲ್ಟ್ ಮುಂದೆ ಬರಲ್ಲ. ಇದ್ರೂ ಏರುಪೇರುಗಳು ಇದ್ದೇ ಇರುತ್ತೆ. ಅದನ್ನು ನೀವು ಆತ್ಮಾವಲೋಕನ ಮಾಡ್ಕೊಳ್ಳಿ, ಹೆಂಗೀಗಾಯ್ತು, ಯಾಕೀಗಾಯ್ತು ಅಂತ. ಅದು ಬಿಟ್ಬಿಟ್ಟು ಇನ್ನೇನೋ ಮಾಡ್ಕೊಂಡು ಇನ್ನೇನೋ ಮಾಡ್ಕೊಂಡಿರೋಕ್ಕಾಗಲ್ಲ ರೀ. ಎಲ್ಲರೂ ಇವಾಗ ಪ್ರಶ್ನಿಸ್ತಾರೆ, ಎಲ್ಲರೂ ಬದಲಾಗಿದ್ದಾರೆ, ನೀವು ಬದಲಾಗಿ. ಮತದಾರರು ಹೆಂಗೆ ಬದಲಾಗಿದ್ದಾರೋ ಜನಪ್ರತಿನಿಧಿಗಳು ಬದಲಾಗಬೇಕು ಅಷ್ಟೇ.